Hi hello friends, welcome back to my Sakshi cooking YouTube ಚಾನಲ್ಗೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೋಡಿ, ನಾ ಈ ರೀತಿ ಬಟಾಟಿ ಬಾಜಿಯನ್ನು ಹೇಗೆ ಮಾಡೋದು ಅಂತ ನಾ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ರೆಸಿಪಿ ಸ್ಪೈಸಿಯಾಗಿ ಎಷ್ಟು ರುಚಿಯಾಗಿ ಆಗಿದೆ ಅಂದರೆ ಬಾಯಲ್ಲಿಟ್ಟರೆ ಸ್ವರ್ಗನೇ, ಅಷ್ಟು ಟೇಸ್ಟಿಯಾಗಿ ಇದೆ ಫ್ರೆಂಡ್ಸ್. ನೋಡಿ, ಇದೇ ಥರ ಹೀಗೆ ಮಾಡೋದಕ್ಕೆ ಭಾಳ ಸಿಂಪಲ್ಲಾಗಿದೆ ಮಾಡೋದು. ನೋಡಿ, ಎಷ್ಟು ನೋಡೋಕೆ ಎಷ್ಟು ಚೆಂದಲ್ಲ, ಬಾಯಲ್ಲಿ ಅಷ್ಟು ರುಚಿಯಾಗಿದೆ ಫ್ರೆಂಡ್ಸ್. ನೋಡೋಣ ಇನ್ನು ಪಲ್ಯ ಮಾಡೋಣ ಏನೇನು ಬೇಕು ಅಂತ. ನಾವು ಒಲೆ ಮೇಲೆ ಮಾಡ್ತಿದ್ದೀನಿ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿನಿ. ನೋಡಿ, ಕೊತ್ತಂಬರಿ, ಮೆಣಸಿನಕಾಯಿ, ಟೊಮೆಟೊ ತೊಗೊಂಡಿನಿ, ಈರುಳ್ಳಿ ತೊಗೊಂಡಿನಿ, ಕರಿಬೇವು ತೊಗೊಂಡಿನಿ, ಮತ್ತು ಬಟಾಟಿನ ಹೆರ್ಚಿಟ್ಕೊಂಡಿನಿ ನಾನು. ಇನ್ನು ಎಣ್ಣೆ ಇಟ್ಟಿಲ್ಲ, ಕಾದಿದೆ. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೋಬೇಕು. ನೋಡಿ, ಈಗ ಮೆಣಸಿನ್ಕಾಯಿ ಹಾಕ್ಕೊಂಡಿನಿ. ಮೆಣಸಿನ್ಕಾಯಿ ಎಲ್ಲ ಫ್ರೈ ಆದಕ್ಕೂ ಈರುಳ್ಳಿನ ಹಾಕ್ಕೋಬೇಕು. ನೋಡಿ, ನಾ ಈಗ ಈರುಳ್ಳಿನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನಾ ಒಲೆ ಮೇಲೆ ಮಾಡಿದ್ದೀನಲ್ಲ, ಅದಕ್ಕೆ ಒಂದು ಸ್ವಲ್ಪ ಹೊಗೆ ಬಡ್ದಂಗೆ ವಿಡಿಯೋದಲ್ಲಿ ಕಾಣ್ತಾ ಇದೆ, ಬೇಜಾರು ಮಾಡ್ಕೋಬೇಡಿ. ನೋಡಿ, ಟೊಮೆಟೊ ಎಲ್ಲ ಹಾಕ್ಕೊಂಡಿನಿ, ಕರಿಬೇವಿನ ಸೊಪ್ಪು. ನೋಡಿ, ಇಷ್ಟೇ ಫ್ರೆಂಡ್ಸ್. ಇದಕ್ಕೆ ಮತ್ತು ಅರಿಶಿನ ಪುಡಿಯನ್ನು ಹಾಕೋಬೇಕು, ಸ್ವಲ್ಪ ಕಲರ್ ಆಗಬೇಕಲ್ಲ. ಇದೆಲ್ಲ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ತುಂಬ ಟೇಸ್ಟಿ ಆಗುತ್ತೆ ಪಲ್ಯ. ಇದ್ರ ಜೊತೆ ಚಪಾತಿ ಜೊತೆ, ದೋಸೆ ಜೊತೆ, ಪೂರಿ ಜೊತೆ ಸೂಪರ್ ಕಾಂಬಿನೇಷನ್ ಏನ್ರಿ ಬಟಾಟಿ ಬಾಜಿ ರೀ. ಒಂದ್ಸಲ ಈ ಥರ ಮಾಡಿ ನೋಡಿ, ಹೇಗೆ ಮಾಡಿದೆ, ಎಲ್ಲಿಂದ ತಂದೆ, ಪದೇ ಪದೇ ಮನೇಲಿ ಕೇಳ್ತಾರೆ ಇದೇ ರೀತಿ ಮಾಡು ಅಂತ. ನೋಡಿರಿ, ಈಗ ಅರ್ಶಿನ ಪುಡಿ ಹಾಕೊಂಡಿನಿ ರೀ. ನಿಮ್ಮ ಕಡೆ ಗರಂ ಮಸಾಲ, ಚಿಕನ್ ಮಸಾಲ ಈ ಥರ ಇರ್ತಲ್ಲ, ಅದನ್ನ ಹಾಕೋಬೇಕ್ರಿ. ಬಾಯಾಗ ಟೇಸ್ಟ್ ಕೊಡುತ್ತೆ, ರುಚಿ ಆಗುತ್ತೆ ರೀ. ನೋಡಿರಿ, ಇನ್ನು ರುಚಿಗೆ ತಕ್ಕಟ್ಟು ಉಪ್ಪು ಹಾಕೋಬೇಕ್ರಿ, ಸಕ್ಕರೆ ಹಾಕೋಬೇಕ್ರಿ. ಒಂದು ಸ್ವಲ್ಪ ಮೆಣಸಿನ್ಕಾಯಿ ಖಾರ ಆದ್ರೆ ಹೋಗುತ್ತೆ, ಮತ್ತು ಟೇಸ್ಟ್ ಕೊಡುತ್ತೆ ಸಕ್ಕರೆನ ಹಾಕೊಂಡ್ರೆ. ಈಗ ಉಪ್ಪು ಹಾಕೊಂಡಿನಿ, ಉಪ್ಪು ಹಾಕೊಂಡ್ಕನ ಸಕ್ಕರೆ ಹಾಕ್ಕೋಬೇಕು. ಇದೆಲ್ಲ ಭಾಳ ತಳ ಹಿಡ್ಕೋತಾ ಇರ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ 1-2 ಸ್ಪೂನ್ ಆಗುವಷ್ಟಷ್ಟೇ ನೀರು ಹಾಕೋಬೇಕ್ರಿ. ಅದೊಂದು ಸ್ವಲ್ಪ ನೀರು ಹಾಕೊಂಡು ಇದು ಕುದೀತಿದೆ ಅಲ್ವಾ, ಆಮೇಲೆ ಬಟಾಟಿನ ಸೇರಿಸ್ಕೋಬೇಕ್ರಿ. ನೋಡಿ, ಇಷ್ಟೇ.
ಎಲ್ಲ ಚೆನ್ನಾಗಿ ಬೇಯ್ದ್ಕೊನೆ ಇನ್ನು ಬಟಾಟೆ ಸೇರಿಸ್ಕೋಬೇಕ್ರಿ. ಇದಕ್ಕೆ ಶೇಂಗಾ ಹಾಕೊಂಡ್ರೂ ಭಾರಿ ರೀ, ನಾನು ಶೇಂಗಾ ಹಾಕಿಲ್ಲ ಅಷ್ಟೇ. ನೋಡಿ, ಈಗ ಬಟಾಟಿನ ಸೇರಿಸ್ಕೊಂಡಿನಿ ರೀ. ಇನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನನ್ನ ವಿಡಿಯೋನ ಯಾರು ಮೊದಲು ನೋಡ್ತಾ ಇದ್ದೀರಿ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಪ್ಲೀಸ್. ಪಕ್ಕದಲ್ಲಿರೋ ಬೆಲ್ ಗಂಟೆನ ಒತ್ತಿಕ್ರಿ. ನಾವು ವಿಡಿಯೋ ಮೊದಲು ಹಾಕಿರೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನಿಮಗೆ ಮೊದಲು ನಾವು ವಿಡಿಯೋ ಹಾಕಿದ್ದು ಬರುತ್ತೆ ರೀ. ನನಗೂ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಲೈಕ್ ಮಾಡಿ. ವಿಡಿಯೋ ನೋಡಿದವರೆಲ್ಲ ಲೈಕೇ ಮಾಡ್ತಾ ಇಲ್ಲ ನೀವು. ನನ್ನ ವಿಡಿಯೋ ಇಷ್ಟ ಆಗತ್ತಿಲ್ವಾ, ಸಪೋರ್ಟ್ ಮಾಡ್ತಾ ಇಲ್ವಾ ನನಗೂ ನೀವು? ಅದೆಲ್ಲ ಹಾಕಿನ ಮೇಲೆ ಕೊತ್ತಂಬರಿ ಹಾಕ್ಬೇಕ್ರಿ. ಕೊತ್ತಂಬರಿನ ಎಣ್ಣೆಲಿ ಹಾಕಬಾರ್ದ್ರಿ, ಎಣ್ಣೆಲೆಲ್ಲ ಕರೆದು ಅದು ಟೇಸ್ಟ್ ಕೊಡಲ್ಲ. ಪಲ್ಯ ಎಲ್ಲ ರೆಡಿ ಆಗುತ್ತಲ್ವ, ಆಮೇಲೆ ಕೊತ್ತಂಬರಿನ ಮೇಲೆ ಹಾಕ್ಬೇಕ್ರಿ. ನೋಡ್ರಿ, ರೆಡಿ ಆಯಿತು ಬಟಾಟಿ ಬಾಜಿ ಪಲ್ಯ. ಸೂಪರ್ ಆಗಿದ್ರಿ. ಇಷ್ಟೇ ರೀ, ಸಿಂಪಲ್ಲಾಗಿ ರುಚಿಯಾಗಿ ಟೇಸ್ಟಿಯಾಗಿ. ನನ್ನ ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳು. ನನಗೂ ಸಪೋರ್ಟ್ ಮಾಡಿ. Thanks you. ಮತ್ತು ಮುಂದಿನ ವಿಡಿಯೋ.